AHMED MUJAWAR Vikas career ಅಕಾಡೆಮಿಯ ಸಂಸ್ಥಾಪಕ ಮತ್ತು ನಿರ್ದೇಶಕರು. ಸತತವಾಗಿ 25 ವರ್ಷಗಳಿಂದ ಇಂಗ್ಲಿಷ್ ಬರೆಯಲು ಮತ್ತು ಮಾತನಾಡಲು ಕಲಿಸುತ್ತಿದ್ದಾರೆ. ಧಾರವಾಡದಲ್ಲಿ 1999ರಲ್ಲಿ ಇವರು ಆರಂಭಿಸಿದ ಸಂಸ್ಥೆ ವಿಕಾಸ ಕರಿಯರ್ ಅಕಾಡೆಮಿ. ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷ್ ಕಲಿಸುವುದು ವಿಕಾಸ ಕರಿಯರ್ ಅಕಾಡೆಮಿಯ ವೈಶಿಷ್ಟ್ಯವಾಗಿದೆ. ಇದುವರೆಗೂ ಸುಮಾರು 50,000 ವಿದ್ಯಾರ್ಥಿಗಳು ಇವರ ಮಾರ್ಗದರ್ಶನದಲ್ಲಿ ಇಂಗ್ಲಿಷ್ ಬರೆಯಲು ಹಾಗೂ ಮಾತನಾಡಲು ಕಲಿತಿದ್ದಾರೆ. ಇದರ ಜೊತೆಗೆ ಸ್ಪೋಕನ್ ಇಂಗ್ಲಿಷ್, ಕಂಪ್ಯೂಟರ್ ಶಿಕ್ಷಣ, ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಮುಂತಾದವನ್ನು ಕಲಿಸಲಾಗುತ್ತಿದೆ. ಬೇಸಿಗೆ ಶಿಬಿರಗಳ ಮೂಲಕ ಪ್ರೈಮರಿ, ಹೈಸ್ಕೂಲ್ ಹಾಗೂ ಪಿಯು ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ ಹಾಗೂ ಇನ್ನಿತರ ವಿಷಯಗಳನ್ನು ಕೂಡ ಬೋಧಿಸಲಾಗುತ್ತಿದೆ. ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಲಭ್ಯವಿದೆ. ಅಹಮದ್ ಮುಜಾವರ್ ಅವರು ಅನೇಕ ಶಾಲಾ ಕಾಲೇಜುಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕಲಿಸಿದ್ದಾರೆ.